ತಾಯಿಯಿಂದ ಬೇರ್ಪಟ್ಟ 3 ತಿಂಗಳ ಹೆಣ್ಣು ಆನೆ ಮರಿಯೊಂದು ಸಾವನ್ನಪ್ಪಿರುವ ಘಟನೆ ಹೆಚ್.ಡಿ.ಕೋಟೆ ತಾಲೂಕಿನ ಬಳ್ಳೆ ಶಿಬಿರದಲ್ಲಿ ನಡೆದಿದೆ. ಕೇರಳ ಪುಲ್ಪಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೊಳಪಡುವ ಚೇಕಾಡಿ ಗ್ರಾಮ ಪಂಚಾಯಿತಿ ಬಳಿಯಲ್ಲಿ ಕಳೆದ ತಿಂಗಳು ಆನೆ ಮರಿ ಪ್ರತ್ಯಕ್ಷವಾಗಿತ್ತು. ಮತ್ತೆ ಮರುದಿನ ಬೆಳಗಿನ ಜಾವ ಕರ್ನಾಟಕ ಅರಣ್ಯ ಭಾಗವಾದ ಒಡಕನಮಾಳ ಗ್ರಾಮದ ಕಬಿನಿ ಹಿನ್ನೀರಿನ ಬಳಿ ಆನೆ ಪ್ರತ್ಯಕ್ಷವಾಗಿತ್ತು. ಆನೆಯನ್ನು ಕರ್ನಾಟಕ ಅರಣ್ಯ ಅಧಿಕಾರಿಗಳು ಬಳ್ಳೆ ಶಿಬಿರದಲ್ಲಿ ಆನೆ ಮರಿಯನ್ನು ಪೋಷಣೆ ಮಾಡುವುದರ ಮೂಲಕ ತಾಯಿಯ ಬಳಿ ಸೇರಿಸುವ ಸತತ ಪ್ರಯತ್ನ ಮಾಡಿದ್ದರು. ಆದರೂ ಪ್ರಯತ್ನ ವಿಫಲವಾಗಿತ್ತು. ಆದರೆ ತಾಯಿಯಿಂದ ಬೇರ್ಪಟ್ಟ ಮರಿಯಾನೆ ತಾಯಿಯ ಪೋಷಣೆಯನ್ನು ಕಳೆದುಕೊಂಡು ಚೇತರಿಸಿಕೊಳ್ಳದೆ ಸಾವನ್ನಪ್ಪಿದೆ ಎನ್ನಲಾಗಿದೆ. ಕೇರಳ ರಾಜ್ಯದ ಅರಣ್ಯ ಇಲಾಖೆ ಅಧಿಕಾರಿಗಳನ್ನು ಸಂಪರ್ಕಿಸಿದರೂ ಮರಿಯಾನೆಯನ್ನು ತಾಯಿಯ ಬಳಿ ಸೇರಿಸಲು ಸಾಧ್ಯವಾಗಲಿಲ್ಲ ಎಂದು ಎಸಿಎಫ್ ಮಧು ತಿಳಿಸಿದ್ದಾರೆ. ಪಶುವೈದ್ಯಾಧಿಕಾರಿ ಬಿಬಿ ಪ್ರಸನ್ನ ಮೃತ ಆನೆ ಮರಿಯ ಕಳೇಬರದ ಮರಣೋತ್ತರ ಪರೀಕ್ಷೆ ನಡೆಸಿದರು.
ಅಲ್ಲ, ಇದನ್ನ.
ಡಿಬಿ ಕುಪ್ಪೆ ವನ್ಯಜೀವಿ ವಲಯದ ಅರಣ್ಯಾಧಿಕಾರಿ ಹನುಮಂತರಾಜು, ಸಿಬ್ಬಂದಿಗಳು ಹಾಜರಿದ್ದರು. TV1 news, Beechanahalli Manju, HD Kote.